ಎಂಟನೇ ವರ್ಷದ ಅಣ್ಣಮ್ಮ ಉತ್ಸವ. ಆ, ಅಧ್ಯಕ್ಷರು ಆನಂದ್ ಅವರು ತುಂಬಾ ವಿಜೃಂಭಣೆಯಿಂದ ವರ್ಷ ವರ್ಷನೂ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಈ ಸಲ ನಾಲ್ಕು ದಿನ ಮಾಡಿದ್ದಾರೆ. ತುಂಬಾ ವಿಶೇಷವಾಗಿ ಒಳ್ಳೊಳ್ಳೆ ಅಲಂಕಾರಗಳು ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಚೆನ್ನಾಗ್ ಮಾಡಿದ. ಒಳ್ಳೊಳ್ಳೆ ಅಲಂಕಾರ.
ಎಲ್ಲರಿಗೂ ತುಂಬಾ ಖುಷಿ ಆಗ್ತಾ ಇದೆ ಸರ್.
ಇವ್ರದ್ದು ಉತ್ಸವನೇ.
ತುಂಬಾ ವರ್ಷದಿಂದ ಅಣ್ಣಮ್ಮ ಉತ್ಸವನೇ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ವರ್ಷ ವರ್ಷನೂ.
ಇಲ್ಲಿ ನಮ್ಮ ಆರ್ ಪಿ ಸಿ ಲೇಔಟ್ ಅಲ್ಲಿ ಅಣ್ಣಮ್ಮನ ಉತ್ಸವನೇ ವಿಜೃಂಭಣೆಯಿಂದ ನಡೀತಾರೆ.
ಮತ್ತೆ ಎಷ್ಟು ಜನಕ್ಕೆ ಊಟ ಹಾಕ್ತಾರೆ ಅಂದ್ರೆ ಇವತ್ತು ಆ
ಇವತ್ತು ಫುಲ್ ಊಟ ಇರುತ್ತೆ, ಬೆಳಗ್ಗೆಯಿಂದ ಆ, ಸಂಜೆವರೆಗೂ ಇರುತ್ತೆ.
ಸಾಯಂಕಾಲ ಫೈವ್ ಓ ಕ್ಲಾಕ್ ವರ್ಗೂನು ಊಟ ಇರುತ್ತೆ.
ಯಾವುದೇ ಗೊಂದಲ ಇರ್ಲಿ, ಗಲಾಟೆ ಇರ್ಲಿ, ಏನೂ ಇಲ್ಲ, ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾರೆ.
ನಾವು ಚೆನ್ನಾಗಿದೆ. ನಾವು ಇಲ್ಲಿ ಆರ್ ಪಿ ಸಿ ಲೇಔಟಿಂದ ಬಂದಿರೋದು. ಆರ್ ಪಿ ಸಿ ಲೇಔಟಲ್ಲೇ ಇದೇ ಏರಿಯಾದಲ್ಲಿ ಇರೋದು. ತುಂಬ ವರ್ಷಗಳಿಂದ ನೋಡ್ತಾ ಇದ್ದೀವಿ. ಭಾಳ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಮತ್ತು ಎಲ್ಲಾನು ವಿಶೇಷವಾಗಿ ಡಿಫ್ರೆಂಟಾಗಿ ನಡೀತಾ ಇದೆ. ಅಮ್ಮನ ಸಹಕಾರದಿಂದ ಎಲ್ಲಾನು ತುಂಬಾನೇ ಅಭಿವೃದ್ಧಿ ಆಗ್ತಾ ಇದೆ. ಅಲಂಕಾರ ಅಲಂಕಾರ ತುಂಬ ಚೆನ್ನಾಗಿದೆ. ವರ್ಷ ವರ್ಷಕ್ಕೂ ಚೇಂಜಸ್ ಇರುತ್ತೆ ಎಲ್ಲಾನು. ಭಾರಿ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬಾನೇ ಎಲ್ಲ ಜನಗಳಿಗೂ ಆಕರ್ಷಣೆ ಕೊಡುವಂಥ ಶಕ್ತಿ ಇದೆ ಅಮ್ಮನಿಗೆ. ಇದೆ ಆನಂದ ಸಾರು ಮತ್ತೆ ಮೇಯ್ನು ಅವರ ಇದರಿಂದ ಸ ಎಲ್ಲ ಪ್ರತಿಯೊಂದನ್ನು ಚೆನ್ನಾಗಿ ನಡೀತಾ ಇದೆ ಸರ್. ಅವರಿಂದ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ವರ್ಷ ವರ್ಷನೂ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರೇಖಾ ಅಂದ್ಬಿಟ್ಟು. ನಾವಿಲ್ಲೇ ಆರ್ ಪಿ ಸಿ ನಗರ್ ನಿವಾಸಿಗಳು. ಇಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಹದಿನೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ವಿಧ ವಿಧವಾದ ಅಲಂಕಾರ ಮಾಡ್ತಾರೆ ಅಮ್ಮನಿಗೆ. ಒಳ್ಳೊಳ್ಳೆ ಅಲಂಕಾರಗಳು ನೋಡ್ಬೋದು. ಬೇರೆ ಕಡೆ ಎಲ್ಲೂ ಇಷ್ಟು ಚೆನ್ನಾಗೆಲ್ಲ ಮಾಡೋದೇ ಇಲ್ಲ. ಅಲಂಕಾರಗಳು ಚೆನ್ನಾಗಿರುತ್ತೆ. ಆಮೇಲೆ ನೆನ್ನೆ ಅಭಿಷೇಕ ಮಾಡಿದ್ರು. ಅಭಿಷೇಕ ಒಂದು ಅಟ್ರಾಕ್ಷನ್, ಎಲ್ರಿಗೂ ತುಂಬ ಖುಷಿ ಆಯಿತು. ಅವ್ರ ಕೈ ಸ್ವಹಸ್ತದಿಂದ ಎಲ್ಲರೂ ಮಾಡಿದ್ರಿಂದ ಎಲ್ಲರೂ ತುಂಬ ಸಂತೋಷ ಪಟ್ಟರು ಅದನ್ನ ನೋಡಿ. ಹಾಗಾಗಿ ಇಲ್ಲಿ ಒಂದು ಡಿಫ್ರೆಂಟ್ ಆಗಿದೆ. ಎಲ್ಲರೂ ಬಂದು ಈ ದೇವಿ ನೋಡೋಕೆ ಎಲ್ಲರೂ ಬನ್ನಿ. ಯಾಕೆಂದ್ರೆ ಅಣ್ಣಮ್ಮ ತಾಯಿ ನಮ್ಮ ನಾಡದೇವತೆ ಆಗಿರೋದ್ರಿಂದ ಎಲ್ರಿಗೂ ಆ ತಾಯಿ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ನಾನು ಇಷ್ಟಪಡ್ತೀನಿ. ದಯವಿಟ್ಟು thanks.
ನಾವು ಸುಮಾರು ಇದೇ ಏರಿಯಾದಲ್ಲಿ ಒಂದು ಫಿಫ್ಟೀನ್ ಇಯರ್ಸಿಂದ ಇದ್ದೀವಿ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ.
ಜೋರ ಮಾತಾಡಿ ಮೇಡಮ್.
ಈ ಸರಿ ಅಂತೂ ಇನ್ನೂ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ನೋಡಿ, ಎಲ್ಲ ಇನ್ಸ್ಟಾಗ್ರಾಮು ಎಲ್ಲ ಯೂಟ್ಯೂಬಲ್ಲೆಲ್ಲ ಬಿಟ್ಟಿದ್ದಾರೆ. ಎಲ್ಲ ನೋಡಿ ತಾಯಿ ದರ್ಶನ ಮಾಡ್ಕೊಡಿ. ಎಲ್ರಿಗೂ ನಮಸ್ಕಾರ. ಅಲಂಕಾರ ಹೇಳಂಗೆ ಇಲ್ಲ, ಪ್ರತಿ ವರ್ಷ ವೆರೈಟಿ ವೆರೈಟಿ ಇರುತ್ತೆ. ತುಂಬ ಚೆನ್ನಾಗಿ ಮಾಡಿರ್ತಾರೆ.
ನಮ್ಮ ಹಂಪಿನಗರದಲ್ಲಿ ಈ ಥರ ಈ ಥರ ವಿಜೃಂಭಣೆಯಿಂದ ಅಣ್ಣಮ್ಮನ ಮಾಡ್ತಾ ಇರೋದು ನಮ್ಮ ಆನಂದ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಅರ್ಪಿಸುತ್ತಾ, ಹಾಗೆ ಅವರಿಗೂ ಇದೇ ಥರ ಆ ಅಣ್ಣಪ್ಪ ದೇವಿಯು ಅವರಿಗೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಇನ್ನು ಮುಂದೆ ಇದೇ ಥರನೂ ಅವ್ರಿಗೆ ಶಕ್ತಿ ಕೊಡಲಿ ಅಂತ ನಾವು ಹಂಪಿನಗರದ ಬಡಾವಣೆಯಾಗಿ ಅವರ ಸ್ನೇಹಿತರಾಗಿ ಅವರಿಗೆ ಆಶೀರ್ವಾದ ಮಾಡ್ತೀವಿ.
ಬನ್ನಿ ಪಕ್ಕಕ್ಕೆ.
ಅಲಂಕಾರ ಮಾತ್ರ ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಇಡೀ ನಮ್ಮ ಈ ಆರ್ ಪಿ ಸಿ ಲೇಔಟ್ ಆಗಲಿ, ನಮ್ಮ ಹತ್ತುಗುಪ್ಪೆ ಬಡಾವಣೆ, ವಿಜಯನಗರ, ಈ ಯಾರ ತುಂಬ ಸರ್ವ ಬಡಾವಣೆಗಳಲ್ಲಿ ಈ ಥರ ವಿಜೃಂಭಣೆಯಿಂದನೂ ಯಾರು ಮಾಡಿರೋಕ್ಕಿಲ್ಲ. ಈ ಥರ ಮಾಡ್ತಾ ಇರೋದು ನೋಡಿದ್ರೆ ನಮಗೊಂದು ನಾವು ಇಲ್ಲಿದ್ದೀವಿ ಅನ್ನೋ ಒಂದು ಹೆಮ್ಮೆ ಅನಿಸುತ್ತೆ. ಅವ್ರಿಗೆ ಇನ್ನೂ ಸ್ವಲ್ಪ ನಾವು ನಮ್ಮ ಬೆಂಬಲಗಳನ್ನ ಅವ್ರಿಗೆ ತೀರಿಸಿ ಅವ್ರಿಗೆ ನಾವು ಸಹಕಾರ ಮಾಡಬೇಕು ಅಂತ.
ಶಾಸ್ತ್ರೋಕ್ತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಹಿಂದಿನ ದಿವಸದಿಂದನೂ ಅದು ದೇವ್ರಿಗೆ ಏನೇನು ಪ್ರೊಸೀಜರ್ ಫಾಲೋ ಮಾಡಬೇಕು ಅದನ್ನೆಲ್ಲ ಮಾಡಿಕೊಂಡು ಸುಮಾರು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ ನಾನು ತಿಳಿಯೋ ಅಂತೆ. ಆದರೆ ಮಾಮೂಲಿಯಾಗಿ ಮಾಡ್ತಾ ಇಲ್ಲ, ತುಂಬ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಅದು ತುಂಬ ಇಷ್ಟ ಆಗುತ್ತೆ ಜನಕ್ಕೆ. ಮತ್ತೆ ಮೇಂಟೆನೆನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಲ್ಲಿ ಯಾರು ಕ್ರೌಡ್ ಆಗದೆ ಇರಂಗೆ ಮೇಂಟೆನೆನ್ಸ್ ಮಾಡಿಕೊಂಡು ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೋಸ್ಕರ ಬರಬೇಕು ಜನ, ಬೇರೆ ಕಡೆಯಿಂದನೂ ಬಂದು ನೋಡಬೇಕು.
ಹೊರಗಡೆಯಿಂದನೆಲ್ಲ ಬರ್ತಾರೆ ಜನ.
ಅಲಂಕಾರ ಮಾತ್ರ ಹೇಳ್ಕೊಳಕ್ಕಾಗಲ್ಲ, ರಾತ್ರಿ ಎಲ್ಲ ಪೂರ್ತಿ ನಿಂತ್ಕೊಂಡು ಮಾಡಿದ್ದಾರೆ ಜನ ಎಲ್ಲ, ತುಂಬಾ ಚೆನ್ನಾಗಿದೆ.
ಮೇಡಮ್.
ಸರ್, ಇದು ಮೂವತ್ತೆರಡು ವರ್ಷದಿಂದ ಆರ್ ಪಿ ಸಿ ಲೇಔಟ್ನಲ್ಲಿ ಅಣ್ಣಮ್ಮ ತಾಯಿ ವಿಜೃಂಭಣೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ನಾವು ನಮ್ದೊಂದು ಟೀಮ್ ಇದೆ, ಇಲ್ಲಿ ಬಂದು ನಾವು ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಎಲ್ಲ ಹಾಡ್ಕೊಂಡು ತುಂಬಾ ಖುಷಿಯಾಗಿ ಭಕ್ತಿಪೂರ್ವಕವಾಗಿ ಮಾಡೋದ್ರಿಂದ ನಾವು ಭಕ್ತಿಯಿಂದ ಯಾರು ಅವ್ರು ಯಾರು ನಮ್ಮನ್ನು ಕರೆ ಮಾಡಿದ್ದೇ ಇದ್ರು ನಾವೇ ಬಂದು ವಿಜೃಂಭಣೆಯಿಂದ ಹಾಡ್ಬಿಟ್ಟು ಹೋಗ್ತೀವಿ. ತುಂಬಾ ಖುಷಿ ಆಗುತ್ತೆ ಸರ್. ಈ ತರ ತುಂಬಾ ದೂರ ದೂರದಿಂದ ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ನಮ್ಗೆ ಗೊತ್ತಿರೋರ್ಗೆಲ್ಲ ಕರೆದು ಬನ್ನಿ, ಈ ತರ ನಮ್ಮ ಏರಿಯಾದಲ್ಲಿ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಕರೆಸ್ತಾ ಇದೀವಿ. ತುಂಬಾ ಆನಂದ್ ಅವರು ತುಂಬಾ ಶ್ರಮ ಪಟ್ಟು ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಿದೆ ಸರ್. Thank you.
Madam, ಎಷ್ಟು ಜನ ಸೇರಿದ್ದಾರೆ ಮೇಡಮ್ ಈಗ?
ಇಲ್ಲಿ ತುಂಬಾ ಮೂರ್ ದಿನದಿಂದ ತುಂಬಾ ವಿಜೃಂಭಣೆಯಾಗಿ ಲಕ್ಷಾಂತರ ಜನ ಸೇರಿದ್ದಾರೆ ಸರ್. ತುಂಬಾ ವಿಜೃಂಭಣೆಯಿಂದ ನಡೀತಾ ಇದೆ ನಮ್ಮ ಆರ್ ಪಿ ಸಿ ಲೇಔಟ್ ಅಣ್ಣಮ್ಮದೇವಿ ಉತ್ಸವ ಅಂತೂ ತುಂಬಾ ವಿಜೃಂಭಣೆಯಿಂದ ನಡೀತಿದೆ. ಅವ್ರಿಗೆ ಯಾರು ಇದನ್ನೆಲ್ಲ ನಡೆಸ್ತಿದಾರೋ ಎಲ್ಲಾ ವರ್ಗದವ್ರಿಗೂ, ಎಲ್ಲಾ ವೃಂದದವ್ರಿಗೂ ನಾವು ತುಂಬಾ thanks ಹೇಳ್ತೀವಿ.